ಮೊದಲಿಗೆ ನನ್ನ ಮಿತ್ರ ಮೋಹನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೇನೆ. ಮೊದಲು ನಮ್ಮ ಪಕ್ಷದಲ್ಲಿ ಒಬ್ಬ ಹಿರಿಯ ನಾಯಕರವರು ಸುಮಾರು ವರ್ಷಗಳ ಕಾಲ ಪಕ್ಷದಲ್ಲಿ ದುಡಿದಿದ್ದಾರೆ. ಅವರ ಸಂಬಂಧಿಕರಲ್ಲಿ ಇಬ್ಬರಿಗೆ ಅಣ್ಣ ಟಿಕೆಟ್ ಸಿಕ್ಕಿದೆ. ಆದರೂ ಏನೋ ಅನಿರೀಕ್ಷಿತವಾಗಿ ಅವರು ಗೆಲ್ಲಕ್ಕಾಗಿಲ್ಲ. ಆದರೆ ನಮ್ಮ ಮೋಹನ್ ಅವರಿಗೆ ನಮ್ಮ ಪಕ್ಷ, ನಮ್ಮ ಸರ್ಕಾರ ಇದೆ. ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಗುರುತಿಸಿ ಯಾವ್ದಾದ್ರು ಒಂದು ನಿಗಮ ಮಂಡಳಿ ಅಧ್ಯಕ್ಷರು ಮಾಡಬೇಕು ಅಂತ ಹೇಳಿ ನಾನು ನಮ್ಮ KPCC ಅಧ್ಯಕ್ಷರಿಗೆ ದಯಮಾಡಿ ರಿಕ್ವೆಸ್ಟ್ ಮಾಡ್ತೀನಿ, CM ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ ಲೇಬರ್ ಸೆಲ್ ವಿಭಾಗದ ಉಪಾಧ್ಯಕ್ಷರು, ಆಕ್ಟಿವ್ ಮೆಂಬರ್, ಇವತ್ತು ಹೆಂಗೆ 18 ವರ್ಷದ ಹುಡುಗರು ಕೆಲಸ ಮಾಡಲ್ಲ, ಆ ಥರ ಕೆಲಸ ಮಾಡ್ತಾರೆ. ಅದು ನನಗೆ ಭಾಳ ಖುಷಿ. ನಿನ್ನೆ ಅನಿರೀಕ್ಷಿತವಾಗಿ ನಾನು ಇವರು ಬರ್ತಡೇ ಕಾರ್ಯಕ್ರಮಕ್ಕೆ ಬರಲಿಕ್ಕಾಗಿಲ್ಲ. ನಮ್ಮದು ಕ್ಲಬ್ನ ಚುನಾವಣೆ ಇತ್ತು, ಅದರಿಂದ ಬರೋಕ್ಕಾಗಿಲ್ಲ. ಅದಕ್ಕೋಸ್ಕರ ಬೆಳಿಗ್ಗೆ ನಾನೇ ರಾತ್ರಿ 11 ಗಂಟೆಯಲ್ಲಿ ಅವ್ರಿಗೆ ಫೋನ್ ಮಾಡಿ, ನಿಮ್ಮ ಕಚೇರಿಗೆ ಬರ್ತಾ ಇದ್ದೀನಿ, ನಿಮ್ಮನ್ನು ಮೀಟ್ ಮಾಡ್ತಾ ಇದ್ದೀನಿ, ನಿಮಗೆ ಶುಭ ಕೋರ್ತಾ ಇದ್ದೀನಿ ಅಂತ ಹೇಳಿದೆ. ಅದಕ್ಕೆ ಪಾಪ ಅವರು ನಮಗೆ ಬನ್ನಿ ಅಂತ ಹೇಳಿ ತುಂಬ ಹೃದಯದ ಆಹ್ವಾನ ಕೊಟ್ಟರು, ಬಂದಿದ್ದೀವಿ. ಮತ್ತು ಜೊತೆಗೆ ಹೊಸ ವರ್ಷ ಬಂದಿದೆ, 2024 ನಮ್ಮ ಸರ್ಕಾರ ಇದೆ. 5 ಯೋಜನೆಗಳನ್ನು ಸಹ ಕಾರ್ಯಕ್ರಮ ಏನು ಮಾತು ಕೊಟ್ಟಿದ್ರು ಆ ಮಾತಿನ ಪ್ರಕಾರ ನಡ್ಕೊಂಡಿದ್ದಾರೆ. ಮತ್ತು ಇನ್ನೊಂದೇನು ವಿಶೇಷ ಅಂದರೆ, ನಮ್ಮ ಸರ್ಕಾರ ಇರೋವರೆಗೂ ಯಾವುದೇ ಕಾರಣಕ್ಕೂ ಕಾರ್ಯಕರ್ತರಿಗೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಮತ್ತು ನಮ್ಮ ಸರ್ಕಾರ ಅಂದರೆ ಸಿದ್ದರಾಮಯ್ಯ ಅಂದರೆ ಅನ್ನರಾಮಯ್ಯ ಅಂತ ಒಂದು ದೊಡ್ಡ ಬಿರುದು. ಇದು ಒಂದು ಭಾಳ ಖುಷಿ ಪಡುವಂಥ ವಿಚಾರ. ಅದರಿಂದ ಮುಂದೆ ಇದೇ ಥರ ಸರ್ಕಾರ ನಡ್ಕೊಂಡು ಹೋಗಿ. ಮತ್ತು ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ನಾಡಿನ ಎಲ್ಲ ಜನತೆಗೆ ತುಂಬ ಹೃದಯದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಮೋಹನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ ನಾನು ಶುಭ ಕೋರ್ತಾ ಇದ್ದೀನಿ.
ಇವತ್ತು ಮೋಹನ್ ಸರ್ ನಮ್ಮ ರಾಜ್ಯ ಉಪಾಧ್ಯಕ್ಷರು, KPCC ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರು, ಅವ್ರ ಹುಟ್ಟುಹಬ್ಬ. ನಿನ್ನೆ ಬರ್ಲಿಕ್ಕಾಗಿಲ್ಲ ಅಂತ ಹೇಳಿ ಬಾಲರಾಜ್ ಸರ್ ಯಶವಂತಪುರ ಕಾನ್ಸ್ಟಿಟ್ಯೂಯೆನ್ಸಿಲಿ ಇರುವಂಥವ್ರು, ಜನರಲ್ ಸೆಕ್ರೆಟರಿ ಕೂಡ ಅವರು ನಮ್ಮ ಕಾರ್ಮಿಕ ವಿಭಾಗದಿಂದ.
ಅವರು ಕೂಡ ಇವತ್ತು ಬಂದು ಮೋಹನ್ ಸರ್ಗೆ ಸ್ಪೆಷಲ್ ಒಂದು ಗೌರವವನ್ನ ನೀಡಿ ಅವ್ರ ಬಗ್ಗೆ ಅಪಾರವಾದ ಅಭಿಮಾನವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ನಮ್ಮನ್ನ ಹೆಚ್ಚಿನ ಮಟ್ಟದಲ್ಲಿ ಗುರುತಿಸಿ, ಇಲ್ಲ ಎಲ್ಲರೂ ಕೂಡ ಒಟ್ಟುಗೂಡಿ ಮುಂದೆ ಬರಬೇಕು, ಮುನ್ನುಗ್ಗಬೇಕು, ಎಲ್ಲ ಕಾರ್ಯಕರ್ತರಿಗೂ ಸಮಾನ ಹಕ್ಕುಗಳನ್ನ ಸಿಗಬೇಕು, ಮಾನ್ಯತೆ ಸಿಗಬೇಕು ಅನ್ನೋ ಹಂತದಲ್ಲಿ ದುಡಿತಾ ಇರೋರಲ್ಲಿ ಮೋಹನ್ ಸರ್ ಒಬ್ರನ್ನ ನಾನು ನೋಡಿದ್ದೀನಿ. ನಾನು ಅವ್ರಿಗೆ ಇಷ್ಟೇ ಹೇಳೋದು, ಸರ್ 60 ಅಂದ ತಕ್ಷಣ ಎಲ್ಲರೂ ಅರಳೋ ಮರಳೋ ಅಂತ ಹೇಳ್ತೀವಿ, ಆದರೆ ನನ್ನ ಪ್ರಕಾರ ನೀವು ಮತ್ತೆ ಅರಳಿ ಮರಳಿ ಬನ್ನಿ ಅಂತ ಈ ಮುಖಾಂತರ ಸಂದೇಶವನ್ನು ಕೊಡ್ತಾ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯವನ್ನು ಹೇಳ್ತಾ, ನಮ್ಮ ಮೋಹನ್ ಸರ್ ಅವರಿಗೆ ಇನ್ನೂ ಅತ್ಯುನ್ನತ ಸ್ಥಾನಮಾನಗಳು, ಗೌರವಗಳು ಸಿಗಲಿ, ಮನ್ನಣೆ ಸಿಗಲಿ ಅಂತ ಹಾರೈಸ್ತಾ, ನಾವೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಬಾಲರಾಜ್ ಸರ್ ಪರವಾಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಮಾಧ್ಯಮ ವರ್ಗದವರಿಗೂ ನನ್ನ.